ಆಂಬ್ಯುಲೆನ್ಸ್ಗೆ ದಾರಿ ಬಿಡದೆ ಪುಂಡಾಟ ಮೆರೆದಿದ್ದಂತಹ ಬೈಕ್ ಸವಾರನನ್ನ ವಶಕ್ಕೆ ಪಡೆಯಲಾಗಿದೆ. ಬೆಟ್ಟಂಪಾಡಿ ಗ್ರಾಮದ ನಿವಾಸಿ ಆತ, ಮೂವತ್ತೆಂಟು ವರ್ಷದ ಮಹಮ್ಮದ್ ಮನ್ಸೂರ್. ಆಂಬ್ಯುಲೆನ್ಸ್ಗೆ ದಾರಿ ಬಿಡಲಿಲ್ಲ, ಪುಂಡಾಟ ಮೆರೆದಿದ್ದಾನೆ, ಆತನನ್ನ ವಶಕ್ಕೆ ಪಡೆದಿದ್ದಾರೆ. ದಕ್ಷಿಣ ಕನ್ನಡ ಜಿಲ್ಲೆ ಪುತ್ತೂರು ತಾಲೂಕಿನ ಬೆಟ್ಟಂಪಾಡಿ ಗ್ರಾಮದ ಈ ನಿವಾಸಿ K double two G one three eight two ಈ ಸಂಖ್ಯೆಯ ದ್ವಿಚಕ್ರ ವಾಹನದಲ್ಲಿ ಹೋಗ್ತಾ ಇದ್ದ. ಆಂಬ್ಯುಲೆನ್ಸ್ಗೆ ದಾರಿ ಬಿಟ್ಟಿಲ್ಲ, ಪುಂಡಾಟ ಮೆರೆದಿದ್ದಾನೆ, ಆತನನ್ನ ವಶಕ್ಕೆ ಪಡೆದಿದ್ದಾರೆ. Bantwal ನಗರ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿತ್ತು. ನಿನ್ನೆ ಬಿಸ್ಲೆ ಘಾಟ್ ಬಳಿ ಅಪಘಾತ ಆಗಿತ್ತು. ಆ ಅಪಘಾತದಲ್ಲಿ ಗಾಯಗೊಂಡವರನ್ನ ಕರೆದುಕೊಂಡು ಹೋಗ್ತಾ ಇದ್ರು ಆಂಬ್ಯುಲೆನ್ಸ್ ಚಾಲಕ. ಆ ಸಂದರ್ಭದಲ್ಲಿ ದಾರಿ ಬಿಡದೆ ಪುಂಡಾಟ ಮೆರೆದಿರೋದು ಈ ಬೈಕ್ ಸವಾರ. ಸ್ವಲ್ಪ ಸಮಯ ಅಲ್ಲ, ಮೂರ್ನಾಲ್ಕು ಕಿಲೋಮೀಟರ್ ದಾರಿ ಬಿಟ್ಟಿಲ್ಲ, ಇದೇ ರೀತಿಯಲ್ಲಿ ಸಾಗಿದಾನೆ. ಅಮಾನವೀಯವಾಗಿ ವರ್ತಿಸಿರೋದು, ಪುಂಡಾಟ ಮೆರೆದಿರೋದು. Bantwal ತಾಲೂಕಿನ ಬಿಸಿ ರೋಡ್ ಬಳಿ ಆಂಬ್ಯುಲೆನ್ಸ್ ಸೈರನ್ ಮೊಳಗ್ತಾ ಇದೆ ನೋಡಿ. ಆದ್ರೆ ಈತ ಕಿವುಡಾಗಿ ಗೊತ್ತಿದ್ದು ಗೊತ್ತಿಲ್ಲದಂತೆ ದಾರಿ ಬಿಡದೆ ಸಾಗಿದ.